ಸ್ನೇಹಿತರೆ, ಭಾರತದ ಪ್ರಾಚೀನ ಶಿಕ್ಷಣ ಪದ್ಧತಿ ಹೇಗಿತ್ತು, ಯಾವ ರೀತಿ ಇತ್ತು, ಅದರ ಬಗ್ಗೆ ಈಗ ಯಾರೂ ಹೇಳುತ್ತಿಲ್ಲ. ಭಾರತದ ಶಿಕ್ಷಣ ಪದ್ಧತಿ, ಅದರ ಶಕ್ತಿ, ಅದರ ಕ್ರಾಂತಿಯ ಬಗ್ಗೆ ಹೇಳುತ್ತಾ ಹೋದರೆ ಅದೇ ಒಂದು ಚರಿತ್ರೆ ಆಗುತ್ತದೆ. ಸಾವಿರಾರು ವರ್ಷಗಳ ಹಿಂದೆ ವಿದೇಶಿ ವಿದ್ಯಾರ್ಥಿಗಳು ಶಿಕ್ಷಣಕ್ಕಾಗಿ ಭಾರತಕ್ಕೆ ಬರುತ್ತಿದ್ದರು ಎಂದು ಹೇಳಿದರೆ ನಿಮಗೆ ನಂಬಲು ಆಗುವುದಿಲ್ಲ. ಆದರೆ ಅದು ನಿಜ. ಏಕೆಂದರೆ ವಿದೇಶಿ ಯಾತ್ರಿಕರು ತಮ್ಮ ಆತ್ಮಚರಿತ್ರೆಯಲ್ಲಿ ಅಂದಿನ ಭಾರತದ ಶಿಕ್ಷಣ ಪದ್ಧತಿ ಬಗ್ಗೆ ಹೆಮ್ಮೆಯಿಂದ ಬರೆದುಕೊಂಡಿದ್ದಾರೆ. ಸಾವಿರಾರು ವರ್ಷಗಳ ಹಿಂದೆ ಭಾರತದ ವಿಶ್ವವಿದ್ಯಾಲಯಗಳಲ್ಲಿ ಭಾರತೀಯ ತತ್ವಶಾಸ್ತ್ರ, ಖಗೋಳಶಾಸ್ತ್ರ, ವಿಜ್ಞಾನ, ಗಣಿತಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ ಹಾಗೂ ಇತಿಹಾಸವನ್ನು ಬೋಧಿಸುತ್ತಿದ್ದರು ಎಂದು ಎಷ್ಟೋ ಜನರಿಗೆ ಈಗಲೂ ಅದರ ಬಗ್ಗೆ ಗೊತ್ತಿಲ್ಲ. ಬನ್ನಿ ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ಅಂದಿನ ವಿಶ್ವವಿದ್ಯಾಲಯಗಳಲ್ಲಿ ಉನ್ನತವಾಗಿದ್ದ ನಳಂದ ವಿಶ್ವವಿದ್ಯಾಲಯ ಹೇಗಿತ್ತು, ಅದರ ವೈಭವ ಮುಂದೆ ಏನಾಯಿತು ಎಂದು ಇವತ್ತು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇವತ್ತಿನ ಜನ ವಿದೇಶಗಳಿಗೆ ಹೋಗಿ ಅಲ್ಲಿ ತಮ್ಮ ವಿದ್ಯಾಭ್ಯಾಸ ಮಾಡಿ ಒಂದು ಪದವಿಯನ್ನು ಪಡೆದರೆ ಅದೇ ಒಂದು ಹೆಮ್ಮೆ ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ಸಾವಿರಾರು ವರ್ಷಗಳ ಹಿಂದೆ ವಿದೇಶಿ ವಿದ್ಯಾರ್ಥಿಗಳು ಭಾರತಕ್ಕೆ ಶಿಕ್ಷಣ ಪಡೆಯಲು ಬರುತ್ತಿದ್ದರು ಎಂದರೆ ಭಾರತದ ಅಂದಿನ ಶಿಕ್ಷಣ ಪದ್ಧತಿ ಹೇಗಿತ್ತು, ಎಷ್ಟು ಉನ್ನತವಾಗಿತ್ತು, ಒಂದು ಸಲ ನೀವೇ ಯೋಚನೆ ಮಾಡಿ. ಸಾವಿರಾರು ವರ್ಷಗಳ ಹಿಂದೆ ಬಿಹಾರದಲ್ಲಿನ ನಳಂದ ವಿಶ್ವವಿದ್ಯಾಲಯ ಸಾವಿರಾರು ವಿದ್ಯಾರ್ಥಿಗಳನ್ನು ತನ್ನ ಒಡಲಿನಲ್ಲಿಟ್ಟುಕೊಂಡು ವಿದ್ಯಾದಾನ ಮಾಡಿತ್ತು ಎಂದು ಇತಿಹಾಸ ಹೇಳುತ್ತದೆ. ಈ ವಿಶ್ವವಿದ್ಯಾಲಯದಲ್ಲಿ ವರ್ಧಮಾನ ಮಹಾವೀರನು ಹಲವಾರು ವರ್ಷಗಳನ್ನು ಕಳೆದಿದ್ದನು. ಅಷ್ಟೇ ಅಲ್ಲದೆ ಗೌತಮ ಬುದ್ಧನೂ ಸಹ ಹಲವು ವರ್ಷಗಳ ಕಾಲ ಇಲ್ಲಿ ಜ್ಞಾನ ಮಾಡಿದ್ದ ಎಂದು ಇತಿಹಾಸ ಹೇಳುತ್ತದೆ. ಭಾರತದ ಪ್ರಾಚೀನ ವಿದ್ಯಾಪರಂಪರೆಯ ಮಹತ್ವಪೂರ್ಣ ಕೇಂದ್ರವಾಗಿದ್ದ ನಳಂದ ವಿಶ್ವವಿದ್ಯಾಲಯವು ಜಗತ್ತಿನ ಪ್ರಾಚೀನ ವಿಶ್ವವಿದ್ಯಾಲಯಗಳಲ್ಲಿ ಒಂದು. ಇದು ಬೌದ್ಧ ಶಿಕ್ಷಣದ ಕೇಂದ್ರವಾಗಿ ಮಾತ್ರವಲ್ಲದೆ ಜಗತ್ತಿನ ಹಲವಾರು ಭಾಗಗಳಿಂದ ವಿದ್ಯಾರ್ಥಿಗಳನ್ನು ಆಕರ್ಷಿಸಿದ ಜ್ಞಾನಪೀಠವೂ ಆಗಿತ್ತು. ಈ ವಿಶ್ವವಿದ್ಯಾಲಯವು ಇಂದಿನ ಬಿಹಾರ ರಾಜ್ಯದ ನಳಂದ ಜಿಲ್ಲೆಯಲ್ಲಿದೆ. ಪಾಟಲಿಪುತ್ರದಿಂದ, ಅಂದರೆ ಇಂದಿನ ಪಟ್ನಾದಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ವಿಶ್ವವಿದ್ಯಾಲಯವನ್ನು ಕ್ರಿಸ್ತಶಕ ಐದನೇ ಶತಮಾನದಲ್ಲಿ ಗುಪ್ತವಂಶದ ಕುಮಾರಗುಪ್ತ ಸ್ಥಾಪಿಸಿದ್ದನು. ನಂತರ ಹರ್ಷವರ್ಧನನ ಕಾಲದಲ್ಲಿ ಅತ್ಯಂತ ಪ್ರಸಿದ್ಧವಾಯಿತು. ಇಲ್ಲಿಗೆ ಬೌದ್ಧ ಧರ್ಮದ ಪ್ರಸಾರ ಮತ್ತು ಅಧ್ಯಯನಕ್ಕೆ ಟಿಬೆಟ್, ಚೀನಾ, ಜಪಾನ್, ಕೊರಿಯಾ ಮತ್ತು ಶ್ರೀಲಂಕಾ ಸೇರಿದಂತೆ ವಿಶ್ವದ ಅನೇಕ ಭಾಗಗಳಿಂದ ಬರುತ್ತಿದ್ದರು. ಅಷ್ಟೇ ಅಲ್ಲದೆ ನಳಂದ ವಿಶ್ವವಿದ್ಯಾಲಯವು ಜಗತ್ತಿನ ಶ್ರೇಷ್ಠ ಪಂಡಿತರನ್ನು ಹೊಂದಿತ್ತು. ಅವರಲ್ಲಿ ಪ್ರಮುಖವಾಗಿ ನಾಗಾರ್ಜುನ, ಧರ್ಮಪಾಲ, ಶೀಲಭದ್ರ, ಚಂದ್ರಕೀರ್ತಿ, ಧರ್ಮಕೀರ್ತಿ ಮುಂತಾದವರು ಇದ್ದರು. ಈ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ಮತ್ತು ಎರಡು ಸಾವಿರ ಮಂದಿ ಗುರುಗಳು ಇದ್ದರು. ಇಲ್ಲಿಯ ಪ್ರವೇಶಕ್ಕೆ ಕಠಿಣ ಪರೀಕ್ಷೆ ಇತ್ತು. ಅಧ್ಯಾಪಕರು ವಿದ್ಯಾರ್ಥಿಗಳ ವೈಚಾರಿಕ ಶಕ್ತಿಯ ಪರೀಕ್ಷೆ ನಡೆಸುತ್ತಿದ್ದರು. China, Tibet, Thailand, Indonesia, Korea, Japan, Sri Lanka ಮುಂತಾದ ದೇಶಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಬರುತ್ತಿದ್ದರು. ಇಲ್ಲಿನ ಅಧ್ಯಯನ ಶೈಲಿ ಪ್ರಶ್ನೋತ್ತರ ಮತ್ತು ತರ್ಕಾಧಾರಿತವಾಗಿತ್ತು. ಬೌದ್ಧ ಧರ್ಮದ ವಿವಿಧ ಪಾಠಗಳ ಜೊತೆಗೆ ವ್ಯಾಕರಣ, ತರ್ಕಶಾಸ್ತ್ರ, ವೈದ್ಯಶಾಸ್ತ್ರ, ಗಣಿತಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ಯೋಗ, ಶಾಸ್ತ್ರೀಯ ಸಂಗೀತ ಮತ್ತು ಸಂಸ್ಕೃತ ಸಾಹಿತ್ಯವನ್ನು ಬೋಧಿಸುತ್ತಿದ್ದರು. ಚೀನಾದ ಹುಯೆನ್ ಸ್ಯಾಂಗ್ ನಳಂದಾದಲ್ಲಿ ಹಲವು ವರ್ಷಗಳು ಶಿಕ್ಷಣ ಪಡೆದರು ಮತ್ತು ನಳಂದಾದ ಶಾಸ್ತ್ರಾಧ್ಯಯನ ಮತ್ತು ಜೀವನ ಶೈಲಿಯನ್ನು ಚೀನಾ ಸೇರಿದಂತೆ ವಿಶ್ವಕ್ಕೆ ಪರಿಚಯಿಸಿದರು. ಇತ್ಸಿಂಗ್ ಇಮರೂ ಸಹ ನಳಂದಾದಲ್ಲಿ ವಿದ್ಯಾಭ್ಯಾಸ ಮಾಡಿ ಭಾರತೀಯ ವಿದ್ಯಾಪರಂಪರೆಯ ಬಗ್ಗೆ ಚೀನಾದಲ್ಲಿ ಹಲವಾರು ಗ್ರಂಥಗಳನ್ನು ಬರೆದರು. ನಳಂದ ವಿಶ್ವವಿದ್ಯಾಲಯವು ಎಂಟು ಕಟ್ಟಡಗಳು, ಮುನ್ನೂರಕ್ಕೂ ಹೆಚ್ಚು ಕೋಣೆಗಳು, ಗ್ರಂಥಾಲಯಗಳು, ಬೋಧನಾ ಮಂಟಪಗಳು ಮತ್ತು ವಿದ್ಯಾರ್ಥಿಗಳ ವಸತಿ ನಿಲಯಗಳಿಂದ ಕೂಡಿತ್ತು. ಇಲ್ಲಿ ಮೂರು ದೊಡ್ಡ ಗ್ರಂಥಾಲಯಗಳಿದ್ದವು. ಅವುಗಳನ್ನು ರತ್ನಸಾಗರ, ರತ್ನೋದಧಿ ಮತ್ತು ಧರ್ಮಗಂಜ ಎಂದು ಕರೆಯುತ್ತಿದ್ದರು. ನಳಂದ ವಿಶ್ವವಿದ್ಯಾಲಯವು ಸುಮಾರು ಎಂಟುನೂರು ವರ್ಷಗಳ ಕಾಲ ಶಿಕ್ಷಣ ನೀಡಿ ಹನ್ನೆರಡನೇ ಶತಮಾನದಲ್ಲಿ ಅನಾಗರಿಕ ಮುಸ್ಲಿಂ ದಾಳಿಕೋರ ಭಕ್ತಿಯಾರ್ ಖಿಲ್ಜಿ ದಾಳಿಯಿಂದ ಈ ವಿಶ್ವವಿದ್ಯಾಲಯವು ನಾಶವಾಯಿತು. ಲಕ್ಷಾಂತರ ಗ್ರಂಥಗಳು ಬೆಂಕಿಗೆ ಆಹುತಿಯಾದವು. ನೂರಾರು ಪಂಡಿತರು ಹತ್ಯೆಯಾದರು. ಈ ದಾಳಿಯಿಂದ ನಳಂದ ಅಂತ್ಯವಾಯಿತು. ಇತಿಹಾಸದ ಪ್ರಕಾರ ನಳಂದ ಗ್ರಂಥಾಲಯ ಮೂರು ತಿಂಗಳುಗಳ ಕಾಲ ನಿರಂತರವಾಗಿ ಸುಟ್ಟಿತು ಅಂದರೆ ನೀವೇ ಯೋಚಿಸಿ ಅಲ್ಲಿ ಎಷ್ಟು ಗ್ರಂಥಗಳಿದ್ದವು ಎಂದು. ನಳಂದ ವಿಶ್ವವಿದ್ಯಾಲಯವನ್ನು ಮತ್ತೆ ಪುನರ್ಸ್ಥಾಪನೆ ಮಾಡುವ ಉದ್ದೇಶದಿಂದ ನೂತನ ನಳಂದ ವಿಶ್ವವಿದ್ಯಾಲಯವನ್ನು ಭಾರತ ಸರ್ಕಾರ ಸ್ಥಾಪಿಸಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಳಂದ ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸ್ ಉದ್ಘಾಟನೆ ಮಾಡಲಾಯಿತು. ನಳಂದ ವಿಶ್ವವಿದ್ಯಾಲಯದ ಭಾರತೀಯ ವಿದ್ಯಾ ಪರಂಪರೆ ಹಾಗೂ ಜಗತ್ತಿನ ಶಿಕ್ಷಣ ಇತಿಹಾಸದಲ್ಲಿ ಅಮೋಘ ಸ್ಥಾನವನ್ನು ಪಡೆದಿದೆ. ಇದು ಭಾರತ ಮಾತ್ರವಲ್ಲದೆ ಇಡೀ ಏಷ್ಯಾದ ವಿದ್ಯಾಪರಂಪರೆಯ ಆಧಾರಶಿಲೆಯಾಗಿದೆ. ನಳಂದ ವಿಶ್ವವಿದ್ಯಾಲಯದ ಇತಿಹಾಸವು ನಮಗೆ ಭಾರತೀಯ ಕಲೆ, ಸಂಸ್ಕೃತಿ, ಸಾಹಿತ್ಯ, ವಿಜ್ಞಾನ ಮತ್ತು ಭಾರತದ ಭವ್ಯ ಪರಂಪರೆಯನ್ನು ತಿಳಿಸುತ್ತದೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಮತ್ತೊಂದು ಇದೇ ತರಹ ಕುತೂಹಲಕಾರಿ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.